ರಾಜಯ್ಯ ಸಣ್ಣದಾದ ರೈತ. ಅವನ ಹೆಂಡತಿ ಸುಜಾತ ಕೂಲಿ ಕೆಲಸಕ್ಕೆ ಹೋಗುತ್ತಾ ಮನೆ ಹಿತ್ತಲಿನಲ್ಲೇ ತರಕಾರಿ ಬೆಳೆಸುತ್ತಾ ಬೆಳಿಗ್ಗೆ ರಾತ್ರಿ ಮನೆ ಮುಂದೆ ತಳ್ಳುಗಾಡಿಯನ್ನಿಟ್ಟು ಮಾರ್ತಾ ಇದ್ಲು. ಅವರಿಗೆ ಮದುವೆಗೆ ಬಂದ ಮುದ್ದಿನ ಮಗಳಿರುತ್ತಾಳೆ. ಅವಳ ಹೆಸರು ಅನಾಮಿಕಾ. ಹಳ್ಳಿತನಕ್ಕೆ ಚಂದದ ನಿದರ್ಶನ. ಕಾಲ ಎಷ್ಟಾಗಿ ಬದಲಾದರೂ ಆ ಮನೆಯಲ್ಲಿ ಇವತ್ತಿಗೂ ಮಣ್ಣಿನ ಒಲೆನೇ ಉಪಯೋಗಿಸ್ತಾ ಇದ್ರು. ಮಡಿಕೆಯಲ್ಲಿ ಅಡಿಗೆ ಮಾಡ್ತಾ ಇದ್ರು. ಮಡಿಕೆಯಲ್ಲಿರುವ ನೀರೇ ಕುಡಿತಾ ಇದ್ರು. ಅದರಿಂದ ಅನಾಮಿಕಾ ಕೂಡ ಮಡಿಕೆಯಲ್ಲೇ ಅಡಿಗೆ ಮಾಡೋದು ಕಲ್ತ್ಕೋತಾಳೆ. ಒಂದು ದಿನ ಮನೆಯ ಮುಂದೆ ತಳ್ಳುಗಾಡಿಯ ಮೇಲೆ ಅನಾಮಿಕಾ ತರಕಾರಿ ಮಾರ್ತಾ ಇರುವಾಗ ಪಟ್ಟಣದ ಹುಡುಗಿಯನ್ನು ಮದುವೆ ಮಾಡಿಕೊಂಡ ಅವಳ ಪ್ರಾಣ ಸ್ನೇಹಿತೆಯಾದ ಅನಿತಾ ಅಲ್ಲಿಗೆ ಬರ್ತಾಳೆ. ಅನು, ದೊಡ್ಡಮ್ಮ ದೊಡ್ಡಪ್ಪ ಮನೆಯಲ್ಲಿಲ್ವಾ? ನೀನು ಅವ್ರಿಗಾಗಿ ಬಂದ್ಯಾ ನನಗಾಗಿ ಬಂದ್ಯಾ? ಈ ಸಲ ಮಾತ್ರ ದೊಡ್ಡಮ್ಮ ದೊಡ್ಡಪ್ಪನವ್ರಿಗಾಗಿ ಬಂದೆ ಕಣೆ. ಅಂದ್ರೆ ಹೋಗು, ಹಿತ್ತಲಿನಲ್ಲಿರ್ತಾರೆ ಇಬ್ರು. ಮಣ್ಣಿನ ಒಲೆ ಮೇಲೆ ಅಮ್ಮ ಮಡಿಕೆಯಲ್ಲಿ ಅಡ್ಗೆ ಮಾಡ್ತಾ ಇರ್ತಾಳೆ, ಅಪ್ಪ ಏನೋ ಸೌದೆ ಹೊಡಿತಾ ಇರ್ತಾರೆ. ಇನ್ನೂ ಮಡಿಕೆನ ಉಪಯೋಗಿಸ್ತೀರಾ? ಹೀಗಾದ್ರೆ ಹೇಗೆ? ಇಷ್ಟಕ್ಕೂ ನಿನಗಾದ್ರೂ ಪಾತ್ರೆ, ಕುಕ್ಕರ್ಗಳು, ಗ್ಯಾಸ್ ಒಲೆ ಮೇಲೆ, ಕರೆಂಟ್ ಒಲೆ ಮೇಲೆ ಅಡ್ಗೆ ಮಾಡೋದ್ ಬರುತ್ತಲ್ವಾ? ಮೊದಲೇ ನೀನು ಶ್ರೀಮಂತರ ಮನೆ ಸೊಸೆಯಾಗಿ ಹೋಗ್ತಾ ಇದ್ದೀಯಾ ಎಂದು ಹೇಳಿದಾಗ ಅಯೋಮಯವಾಗಿ ಇಡುತ್ತಾಳೆ ತನ್ನ ಮುಖವನ್ನು ಅನಾಮಿಕಾ. ಏನೇ ನೀನ್ ಹೇಳೋದು? ನಾನು ಶ್ರೀಮಂತ ಸೊಸೆಯಾಗೋದೇನೋ? ಪಾತ್ರೆಗಳು, ಕುಕ್ಕರು, ಗ್ಯಾಸು, ಕರೆಂಟ್ ಒಲೆ ಅಂತ ಏನೇನೋ ಅಂತ ಇದೀಯಾ? ಅದೆಲ್ಲ ನಂಗ್ ಗೊತ್ತಿಲ್ಲ. ಅದ್ರ ಮೇಲೆ ಹೊರತು ಅದ್ರ ಜೊತೆ ಆದ್ರೂ ನನಗೆ ಎಂತಹ ಅಡ್ಗೆನೋ ಮಾಡೋಕ್ ಬರಲ್ಲ. ನೀನ್ ಹೇಳೋದು ನಿಜವೇನೆ? ಮದುವೆ ಮಾಡ್ಕೊಂಡು ಅತ್ತೆ ಮನೆಗೆ ಹೋಗೋಳು ಎಲ್ಲದರಲ್ಲೂ ಎಲ್ಲ ಒಲೆ ಮೇಲೆ ಅಡ್ಗೆ ಮಾಡೋದು ಕಲ್ತ್ಕೋಬೇಕಲ್ವಾ ಬಂದ್ಯಾ ಎಂದು ಅನಿತಾ ಹೇಳುತ್ತಲೇ ಅನಾಮಿಕಾ ಸ್ವಲ್ಪ ಬೇಸರದಿಂದ ಮುಖವಿಡುತ್ತಾಳೆ. ಅಬ್ಬಾ, ಏನೇ ನೀನು ಬರ್ತಲೆ ಪಾತ್ರೆಗಳು ಒಲೆಗಳು ಅಂತ ಶುರು ಮಾಡದೆ, ಹೋಗು, ಹೋಗಿ ನಿನ್ನ ದೊಡ್ಡಮ್ಮ ದೊಡ್ಡಪ್ಪನ ಹತ್ರ ಮಾತಾಡು ಹೋಗು ಎಂದು ಅನಾಮಿಕಾ ಅನ್ನುತ್ತಾಳೆ. ಓ, ಅಮ್ಮನವ್ರಿಗೆ ಮೂಗಿನ ಮೇಲೆ ಇರುತ್ತೆ ಕೋಪ. ಆ ಮೂಗಿಗೆ ಮೂಗುದಾರ ಹಾಕುವ ಹುಡುಗನ ಬಗ್ಗೆನೇ ಮಾತಾಡೋದಿಕ್ಕೆ ಬಂದೇನೆ ಎಂದು ಅನಿತಾ ಒಂದು ಕ್ಷಣ ಕೂಡ ಅಲ್ಲಿರದೆ ಹಿತ್ತಲಿಗೆ ಬರುತ್ತಾಳೆ. ಮಣ್ಣಿನ ಒಲೆ ಮೇಲೆ ಅಡುಗೆ ಮಾಡ್ತಾ ಇರುವ ಸುಜಾತಳನ್ನು ನೋಡಿ ಅಭಿಮಾನದಿಂದ ಮಾತನಾಡುತ್ತಾಳೆ. ಅನಿತಾ ಅಲ್ಲಿರುವ ಮರದ ಕುರ್ಚಿ ಮೇಲೆ ಕೂತ್ಕೋತಾಳೆ. ಮೂಗ್ದಾರ ಹಾಗೆ ಹೀಗೆ ಅಂತ ಹೇಳಿ ಅಮ್ಮನ ಹತ್ರ ಹೋದ್ಲು. ಅನಿತಾ ಅಲ್ಲಿ ಹೋಗಿ ಏನ್ ಮಾತಾಡ್ತಾಳೋ ಏನೋ ಕೇಳ್ತೀನಿ ಎಂದುಕೊಂಡು ಅನಾಮಿಕಾ ಮನೆಯೊಳಗೆ ಬಂದು ಮನೆಯ ಬಾಗಿಲ ಹಿಂದೆ ನಿಂತ್ಕೋತಾಳೆ. ರಾಜಯ್ಯ ಕೂಡ ಅನಿತಾಳ ಪಕ್ಕ ಕೂತ್ಕೋತಾನೆ. ಇನ್ನು ಅನಿತಾ ಹೇಳೋದಕ್ಕೆ ಶುರು ಮಾಡ್ತಾಳೆ. ಮಹಾಪಟ್ಟಣದಲ್ಲಿ ಧನವಂತರಾರುವ ಏರಿಯಾ ಅದು. ದೊಡ್ಡ ಬಂಗಲೆ, ಅದ್ರ ಒಳಗಡೆ ಕನ್ನಡಿ ಹಾಗೆ ಮರಿಯ ಫ್ಲೋರ್ಸ್, ಲೈಟ್ಸ್, ಸೌಂಡ್ ಸಿಸ್ಟಮ್ಸ್ ಎಲ್ಲ ಇದೆ. ಅಷ್ಟು ದೊಡ್ಡವರು ನಮ್ಮ ಹುಡುಗಿನ ಸೊಸೆಯಾಗಿ ಹೇಗೆ ಮಾಡ್ಕೋತಾರೆ ತಾಯಿ? ಮಾಡ್ಕೋತಾರೆ ದೊಡ್ಡಪ್ಪ. ಆ ಮನೆಗೆ ದೊಡ್ಡವರು ಪ್ರಸಾದ್ ಅವರು, ಅವ್ರ ಹೆಂಡತಿ ಶಾರದಾ. ಅವ್ರಿಗೆ ಒಬ್ಬ ಮಗ ಇದ್ದಾನೆ, ಹೆಸರು ರಮೇಶ್. ಅಮೆರಿಕದಲ್ಲಿ ಓದ್ಕೊಂಡು ಬಂದ ಬುದ್ಧಿವಂತ ಬಿಸ್ನೆಸ್ ಮ್ಯಾನ್.
ಅವನ ಹತ್ತಿರವೇ ನಮ್ಮವರು ಕೆಲಸ ಮಾಡ್ತಾ ಇದ್ದಾರೆ. ನಮ್ಮ ಮದುವೆ ಫೋಟೋದಲ್ಲಿ ಅನಾಮಿಕಳನ್ನು ನೋಡಿ ಹಿಡಿಸಿದೆ ಅಂತ ಹೇಳಿದ್ದಾರೆ. ಮದುವೆ ಮಾಡ್ಕೋತೀನಿ ಅಂತ ಅವನೇ ಹೇಳಿದ್ದಾನೆ. ಅನಿತಾ ಹೇಳಿದ ಶುಭವಾರ್ತೆ ಕೇಳಿ ಅನಾಮಿಕಾ ಎಷ್ಟೋ ಸಂತೋಷ ಪಡುತ್ತಾಳೆ. ರಾಜಯ್ಯ ಸುಜಾತರು ಕೂಡ ಸಂತೋಷ ಪಡುತ್ತಾರೆ. ಎರಡೂ ಕಡೆಯ ದೊಡ್ಡವರು ಒಳ್ಳೆ ಮುಹೂರ್ತ ನೋಡಿ ಅನಾಮಿಕಾ ರಮೇಶರಿಗೆ 3 ಗಂಟಿನ ಬಂಧವನ್ನು ಕಾಯಂ ಮಾಡುತ್ತಾರೆ. ಅನಾಮಿಕಾ ಬಂಗಲೆಯಲ್ಲಿ ಕಾಲಿಡುತ್ತಾಳೆ. ಆಶ್ಚರ್ಯದಿಂದ ಬಂಗಲೆಯನ್ನು ನೋಡಿ, ಇದು ಮನೆನಾ ರಾಜನವರ ಕೋಟೆನಾ? ಇದು ಕೋಟೆ ಅಲ್ಲ ಅನಾಮಿಕಾ, ಮನೇನೆ. ಇನ್ನು ಹೇಳ್ಬೇಕು ಅಂತಂದ್ರೆ ನಿನ್ನ ಮನೇನೆ. ಅಮ್ಮೋ, ಇದು ನನ್ ಮನೇನಾ ಎಂದು ತಲೆ ತಿರುಗಿ ಕೆಳಗೆ ಬೀಳುತ್ತಾಳೆ ಅನಾಮಿಕಾ. ಮಗು ರಮೇಶು, ಮನೆ ಅಂದ್ರೆ ಇಷ್ಟು ಕಾಲ ಅವರು ಚಿಕ್ಕದಾದ ಮಣ್ಣಿನ ಮನೆ ಹಾಗೆ ಇರುತ್ತೆ ಅಂತ ಅಂದ್ಕೊಂಡ್ ಹಾಗಿದೆ. ಫ್ರಿಡ್ಜ್ ಇಂದ ತಣ್ಣನೆ ನೀರ್ ತಂದು ಚೆಲ್ಲು, ಏಟಿಗೆ ಎದ್ದು ಕೂತ್ಕೋತಾಳೆ. ಈಗ್ಲೇ ಕೆಲಸ ಮಾಡ್ತೀನಿ ಮಮ್ಮಿ ಎಂದು ರಮೇಶ್ ಫ್ರಿಡ್ಜ್ ಇಂದ ಕೂಲ್ ವಾಟರ್ ತಂದು ಮುಖದ ಮೇಲೆ ಚೆಲ್ಲುತ್ತಾನೆ. ಅನಾಮಿಕಾ ಬೆಚ್ಚಿ ಬಿದ್ದು ಎದ್ಕೋತಾಳೆ. ಮಳೆ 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 ಬರ್ತಾ ಇದೆ ಎಂದು ಗಟ್ಟಿಯಾಗಿ ಅರಚುತ್ತಾಳೆ. ಎಲ್ರೂ ನಗುತ್ತಾರೆ. ಅನಾಮಿಕಾ ಕೋಪದಿಂದ ಅಲ್ಲಿಂದ ಹೊರಟೋಗುತ್ತಾಳೆ. ಇನ್ನು ಮಾರನೇ ದಿನ ಸೊಸೆ ಅನಾಮಿಕಾ ಕಿಚನ್ ನಲ್ಲಿ ಅಯೋಮಯದಿಂದ ನೋಡ್ತಾ ಇರುವಾಗ ಅಲ್ಲಿಗೆ ಅತ್ತೆ ಶಾರದಾ ಬರ್ತಾಳೆ. ಏನ್ ಸೊಸೆ, ಟೀ ಮಾಡು ಅಂತ ಹೇಳಿ ಅರ್ಧ ಗಂಟೆ ದಾಟಿದೆ, ಆದ್ರೂ ನೀನು ಟೀ ಮಾಡದೆ ಏನ್ ಮಾಡ್ತಿದ್ಯಾ? ನನ್ನನ್ನು ಕ್ಷಮಿಸಿ ಅತ್ತೆ, ನನಗೆ ಈ ಒಲೆ ಮೇಲೆ ಟೀ ಮಾಡೋದು ಬರಲ್ವಲ್ಲ, ಅಡ್ಗೆ ಮಾಡೋದು ಕೂಡ ಬರಲ್ಲ. ಏನೇ ನೀನು ಮಾತಾಡೋದು, ಅಡ್ಗೆ ಮಾಡೋದು ಕೂಡ ಬರಲ್ವಾ? ಮತ್ತೆ ಆ ದಿನ ಬರುತ್ತೆ ಅಂತ ಹೇಳಿದ್ಯಲ್ಲೇ, ಅದಕ್ಕೆ ಅಲ್ವಾ ಪೈಸಾ ವರದಕ್ಷಿಣೆ ತಗೊಳ್ಳದೆ ನಿನ್ನ ಮದುವೆ ಮಾಡ್ಕೊಂಡ್ವಿ. ಅದಲ್ಲ ಅತ್ತೆ, ನನ್ಗೆ ಅಡ್ಗೆ ಮಾಡೋದು ಬರಲ್ಲ ಅಂತ ಹೇಳ್ತಾ ಇಲ್ಲ, ನನ್ಗೆ ಎಲ್ಲ ಅಡ್ಗೆನೂ ಮಾಡೋದಕ್ಕೆ ಬರುತ್ತೆ. ಮತ್ತೆ ಮಾಡು ಸೊಸೆ, ನಿನ್ಗೆ ಇಲ್ಲಿ ಎಂತಹ ತೊಂದ್ರೆನೂ ಇಲ್ಲ, ನಿನ್ಗೆ ಇಷ್ಟ ಬಂದ ಅಡ್ಗೆ ಮಾಡು, ಯಾವ ಅಡ್ಗೆಗೆ ಏನ್ ಬೇಕೋ ಎಲ್ಲ ನಿನ್ಗೆ ಸ್ಟೋರ್ ರೂಮ್ ಅಲ್ಲಿ ಇರುತ್ತೆ. ಅಂದ್ರೆ ನನಗೆ ಮಣ್ಣಿನ ಒಲೆ, 2 ಕೆಜಿ ಸೌತೆ, 2 ಮಡಕೆ ಬೇಕು ಅತ್ತೆ ಎಂದು ಅನಾಮಿಕ ಹೇಳುತ್ತಾಳೆ. ಶಾರದಾ ಅಯೋಮಯದಿಂದ ನೋಡುತ್ತಾ, ಮಣ್ಣಿನ ಒಲೆ, ಸೌದೆ, ಮಡಕೆನಾ, ಏನ್ ಮಾತಾಡ್ತಾ ಇದೀಯೇ? ನನಗೆ ಅದರಿಂದಲೇ ಅಡ್ಗೆ ಮಾಡೋದು ಬರುತ್ತೆ ಅತ್ತೆ, ಈ ಕರೆಂಟು ಗ್ಯಾಸ್ ಒಲೆ ಮೇಲೆ ಪಾತ್ರೆಗಳಲ್ಲಿ ಮಾಡೋದು ಬರಲ್ಲ. ಆ ಕ್ಷಣ ಶಾರದಂಗೆ ಅಳಬೇಕೋ ನಗಬೇಕೋ ಅರ್ಥವಾಗಲಿಲ್ಲ. ಫುಡ್ ಆರ್ಡರ್ ಮಾಡುತ್ತಾಳೆ. 10 ನಿಮಿಷದ ನಂತರ ಫುಡ್ ಬರುತ್ತೆ. ಅದನ್ನು ತಗೊಂಬಂದು ಹಾಲಲ್ಲಿ ಇಡ್ತಾಳೆ. ಎಲ್ಲರಿಗೂ ಪ್ಲೇಟ್ ಇಡ್ತಾಳೆ. ಶಾರದಾ ಪ್ರಸಾದ್ ರಮೇಶರು ತಿನ್ನೋದಕ್ಕೆ ಬಂದು ಅನಾಮಿಕ ಮಾಡುವ ಕೆಲಸ ನೋಡುತ್ತಾರೆ. ಅದೇನೆ ಸೊಸೆ, ಫುಡ್ ಪ್ಲೇಟ್ಸ್ ಅಲ್ಲಿಟ್ಟಿದ್ಯಾ? ಕೆಳ ಕುತ್ಕೊಂಡು ತಿಂತೀರಲ್ವಾ ಅತ್ತೆ? ಅನು, ಇದು ನಿನ್ ಮಣ್ಣಿನ ಮನೆ ಅಲ್ಲ, ಕೆಳ ಕುತ್ಕೊಂಡು ತಿನ್ನೋದಕ್ಕೆ. ಇದು ರಿಚ್ ಮನೆ. ಇಲ್ಲಿ ಡೈನಿಂಗ್ ಟೇಬಲ್ ಇರುತ್ತೆ, ಎಲ್ರು ಅಲ್ಲೇ ಕುತ್ಕೊಂಡು ತಿಂತೀವಿ. ಅಲ್ಲೋಡು, ಅದು ಡೈನಿಂಗ್ ಟೇಬಲ್, ಇದನ್ನ ತಗೊಂಡೋಗಿ ಅದ್ರ ಮೇಲಿಡು. ನಾವು ದಿನವೂ ಅದ್ರ ಮೇಲೆ ಕುತ್ಕೊಂಡು ತಿಂತೀವಿ. ಹೋಗು, ಹೋಗಿ ಎಲ್ಲವನ್ನು ಜೋಡ್ಸು. ಹಾಗೆ ರೀ. ಅನಾಮಿಕಾ ಅದನ್ನು ತೆಗೆದುಕೊಂಡು ಡೈನಿಂಗ್ ಟೇಬಲ್ ಮೇಲೆ ಇಡುತ್ತಾಳೆ. ಶಾರದಾ ಪ್ರಸಾದ್ ರಮೇಶರು ಬಂದು ಕುತ್ಕೋತಾರೆ. ಹಾಕು ಅಂತೀರಾ? ಹಾಕೋದೇನು ಅನಾಮಿಕಾ, ಸರ್ವ್ ಮಾಡ್ಬೇಕಂತ ಕೇಳ್ಬೇಕು. ಅದೇ ಅದೇ ಮಾಡ್ಬೇಕಂತ ಕೇಳ್ತಾ ಇದ್ದೀನಿ. ಹೇಗೆ ಮಾಡ್ತೀಯಾ? ಎಲ್ಲಿ ಸ್ಪೂನ್ಸ್ ಇಲ್ವಲ್ಲ? ಕೈಯಿಂದ ಮಾಡ್ತೀನಿ ರೀ. ನಮ್ಮ ಮನೆಯಲ್ಲಿ ನಮ್ಮೂರಲ್ಲಿ ನಾನೇ ಅಲ್ಲ, ಎಲ್ರು ಕೈಯಿಂದಲೇ ಹಾಕೋತೀವಿ.
ಇಲ್ಲಿ ಹಾಗೆ ಆಗಲ್ಲ ಅನಾಮಿಕಾ, ಪ್ರತಿಯೊಂದಕ್ಕೂ ಸ್ಪೂನ್ ಉಪಯೋಗಿಸ್ಬೇಕು, ತಿನ್ನೋದಕ್ಕೆ ಕೂಡ ಸ್ಪೂನ್ ಇಂದಲೇ ತಿನ್ಬೇಕು. ಕನಿಷ್ಠ ನೀರಾದ್ರೂ ಗ್ಲಾಸಲ್ಲೇ ಕುಡಿತೀರಾ, ಇಲ್ಲಾಂದ್ರೆ ಅದು ಕೂಡ ಸ್ಪೂನ್ ಇಂದಲೇ ಕುಡಿತೀರಾ ಎಂದು ಅನಾಮಿಕಾ ಅನ್ನುತ್ತಲೇ ಪ್ರಸಾದ್ ಪಕಪಕ ನಗುತ್ತಾನೆ. ಶಾರದಾ ಕೋಪದಿಂದ ನೋಡ್ತಾಳೆ. ಇನ್ನು ಅನಾಮಿಕಾ ಅತಿ ಕಷ್ಟದಿಂದ ಸ್ಪೂನ್ಸ್ ಇಂದ ಅವರಿಗೆ ಸರ್ವ್ ಮಾಡ್ತಾಳೆ. ಎಲ್ಲರೂ ಸಂತೋಷದಿಂದ ತಿನ್ನುತ್ತಾರೆ. ಹಾಗೆ ಅನಾಮಿಕಾ ದಿನ ದಿನಕ್ಕೂ ತನ್ನ ರಿಚ್ ಕುಟುಂಬಕ್ಕೆ ಬೇಕಾದ ಕೆಲಸಗಳನ್ನೆಲ್ಲ ಅಭ್ಯಾಸ ಮಾಡ್ಕೋತಾ ಇರ್ತಾಳೆ. ಒಂದು ದಿನ ಅತ್ಕೊಂಡು, ಅತ್ತೆ ನಿಮ್ ಮಗ ವಿಚ್ಛೇದನ ಬೇಕು ಅಂತ ಕಷ್ಟ ಕೊಡ್ತಾ ಇದ್ದಾರೆ ಎಂದು ಅನಾಮಿಕಾ ಹೇಳುತ್ತಾಳೆ. ಆ ಮಾತನ್ನು ಕೇಳಿ ಶಾರದಾ ಶಾಕ್ ಆಗುತ್ತಾಳೆ. ರಮೇಶ್ ಬರ್ತಾನೆ. ಮಮ್ಮಿ ಯಾವತ್ತು ನಂಗೆ ಸಪೋರ್ಟ್ ಮಾಡ್ತಾರೆ ಅನಾಮಿಕಾ, ನಿನ್ನಂತ ಹಳ್ಳಿ ಹುಡುಗಿ ಜೊತೆ ನಾನು ಸಂತೋಷವಾಗಿರಲ್ಲ, ನನಗೆ ವಿಚ್ಛೇದನ ಬೇಕು. ಏನ್ ಮಾತಾಡ್ತಿದ್ಯ ಮಗನು? ಆ ವಿಚ್ಛೇದನ ಏನು? ಮಮ್ಮಿ ನಮ್ ಮಧ್ಯೆ ಯಾವ್ದು ಮ್ಯಾಚ್ ಆಗ್ತಾ ಇಲ್ಲ. ನಾನೊಂದು ಹೇಳಿದ್ರೆ ಅನಾಮಿಕಾ ಒಂದು ಮಾಡ್ತಾಳೆ. ನನಗೆ ಹಿಡಿಸಿದ ಮಾಡರ್ನ್ ಡ್ರೆಸ್ ಹಾಕು ಅಂತ ಹೇಳ್ದೆ, ಹಾಕೊಳ್ಳಲ್ಲ ಅಂತಾಳೆ. ನನಗಿರುವ ಚಿಕ್ಕ ಚಿಕ್ಕ ಇಷ್ಟನು ಕೂಡ ತೀರ್ಸಲಾರ್ದೆ ಇದ್ರೆ ಏನು ಮಮ್ಮಿ? ಅದೆಲ್ಲ ಅತ್ತೆ, ಆ ಡ್ರೆಸ್ ಹಾಕೊಂಡು ಪಾರ್ಟಿಗೆ ಹೋಗೋಣ ಅಂತ ಹೇಳ್ತಾ ಇದ್ದಾರೆ, ನಾನು ಎಲ್ಲಿಗೂ ಬರಲ್ಲ ಅಂತ ಹೇಳ್ತಾ ಇದ್ದೀನಿ. ಎಲ್ರು ಅವ್ರವ್ರ ವೈಫ್ ಜೊತೆ ಹಾಯಾಗಿ ಎಂಜಾಯ್ ಮಾಡೋದಕ್ಕೆ ಅವಾಗವಾಗ ಇಂಥ ಪಾರ್ಟಿ ಮಾಡ್ತಾ ಇರ್ತಾರೆ. ಅದೆಲ್ಲ ಅರ್ಥ ಮಾಡ್ಕೊಳ್ಳದೆ. ಕಲರ್ ಅನ್ನೋದು ದುಡ್ಡಿನಿಂದ ಬದಲಾಯಿಸ್ಕೋಬಹುದು ಹೊರತು ಕಲ್ಚರ್ ಅನ್ನೋದು ಬದಲಾಯಿಸಕ್ಕಾಗಲ್ಲ ಮಗನೇ. ಸ್ವಲ್ಪ ಸಮಯ ಹಿಡಿಸುತ್ತೆ. ಮದುವೆ ಅನ್ನೋದು ಬಟ್ಟೆ ಬದಲಾಯಿಸಿದ ಹಾಗಲ್ಲ, ಮನಸ್ಸು ಒಂದಾಗೋದು. ನಿಮ್ಮಪ್ಪ ನನ್ನನ್ನ ಮದುವೆ ಮಾಡ್ಕೊಂಡಾಗ ನನಗೆ ಕುಂಬಳಕಾಯಿ ಹುಳಿ ಬಿಟ್ಟು ಇನ್ನೇನು ಬರ್ತಾ ಇರ್ಲಿಲ್ಲ. ನಂಗೆಲ್ಲಾ ಕಲ್ಸಿದ್ರು. ನಮ್ಮ ಅತ್ತೆ ನನಗೆ ಹೇಗಿರ್ಬೇಕು ಹೇಳಿದ್ದಾರೆ. ಎಲ್ಲವನ್ನು ನಿಧಾನ ನಿಧಾನವಾಗಿ ಕಲ್ತ್ಕೊಂಡೆ. ನೀನು ಮಾತ್ರ ನಿನ್ ಹೆಂಡ್ತಿನ ಬಿಡ್ತೀಯಾ? ಆ ಮಾತನ್ನು ಕೇಳಿ ರಮೇಶ್ ಶಾಕ್ ಆಗುತ್ತಾನೆ. ತನ್ನ ಅತ್ತೆಯೇ ಅನಾಮಿಕಗೆ ಸಪೋರ್ಟ್ ಆಗಿ ನಿಂತ್ಕೋತಾಳೆ ಅಂತ ರಮೇಶ್ ಊಹಿಸಿರಲಿಲ್ಲ. ಈ ಮನೆ ಸೊಸೆನ ಅವಮಾನ ಮಾಡಬಾರ್ದು, ಅನಾಮಿಕಗೆ ನಾನೆಲ್ಲ ಕಲಿಸ್ತೀನಿ, ನಿಧಾನವಾಗಿ ಅವಳೇ ಕಲ್ತ್ಕೋತಾಳೆ ಎಂದು ಹೇಳುತ್ತಲೇ ರಮೇಶ್ ಏನು ಮಾತನಾಡದೆ ಅಲ್ಲಿಂದ ಹೊರಟು ಹೋಗುತ್ತಾನೆ. ಆಗಿನಿಂದ ಶಾರದಾ ಸ್ವಯಂ ಆಗಿ ಅನಾಮಿಕಗೆ ಅಡುಗೆ ಮಾಡೋದು ಕಲಿಸ್ತಾಳೆ. ಸ್ಟವ್ ಅನ್ನು ಹೇಗೆ ಆನ್ ಮಾಡ್ಬೇಕು, ಹೇಗೆ ಕುಕ್ ಮಾಡ್ಬೇಕು, ಖಾರ ಎಷ್ಟು ಹಾಕ್ಬೇಕು, ರಮೇಶ್ಗೆ ಪ್ರಸಾದನಿಗೆ ಏನು ಇಷ್ಟ ಎಂದು ವಿವರವಾಗಿ ಎಲ್ಲವನ್ನು ಹೇಳುತ್ತಾಳೆ. ಅನಾಮಿಕಾ ಅದನ್ನು ತನ್ನ ಮೆದುಳಿನಲ್ಲಿ ಅಲ್ಲದೆ ಮನಸ್ಸಿನಲ್ಲಿ ಬಚ್ಚಿಟ್ಕೋತಾಳೆ. ತಪ್ಪದೇ ಅತ್ತೆ, ಇನ್ನು ಮೇಲಿಂದ ನೀವು ಹೇಳಿದ ಹಾಗೆ ಅಡುಗೆ ಮಾಡೋದು ಶುರು ಮಾಡ್ತೀನಿ ಎಂದು ಅನಾಮಿಕಾ ಬಹಳ ನಂಬಿಕೆಯಿಂದ ಹೇಳುತ್ತಾಳೆ. ಶಾರದಾ ಕೂಡ ಸಂತೋಷ ಪಡುತ್ತಾಳೆ. ಅನಾಮಿಕಾ ಯೂಟ್ಯೂಬ್ ಅನ್ನು ನೋಡಿ ಪಾಸ್ತಾ ಮಾಡೋದು, ಟೇಬಲ್ ಮ್ಯಾನರ್ಸ್, ಚಿಕ್ಕ ಚಿಕ್ಕ ಇಂಗ್ಲಿಷ್ ವಾಕ್ಯಗಳು ಎಲ್ಲ ಕಲ್ತ್ಕೋತಾಳೆ. ಒಂದು ದಿನ ರಮೇಶ್ ತನ್ನ ಫ್ರೆಂಡ್ ಅನ್ನು ಮನೆಗೆ ಕರ್ಕೊಂಡ್ ಬರ್ತಾನೆ. ಅನಾಮಿಕಾ ಚೆನ್ನಾಗಿ ಇಂಗ್ಲಿಷ್ ಅಲ್ಲಿ ಮಾತಾಡ್ತಾಳೆ. ಅವನ ಫ್ರೆಂಡ್ ಆಶ್ಚರ್ಯ ಹೋಗಿ, "Your wife is really impressive" ಅಂತ ಹೇಳುತ್ತಾನೆ. ರಮೇಶ್ ಮುಖದಲ್ಲಿ ಗರ್ವ ಮೊದಲ ಸಲ ಮಿಂಚುತ್ತದೆ. ಇನ್ನು ಫ್ರೆಂಡ್ ಹೊರಟು ಹೋಗುತ್ತಾನೆ. ಮತ್ತೊಂದು ಸಲ ಅನಾಮಿಕಾ ಮಾಡರ್ನ್ ಡ್ರೆಸ್ ಹಾಕಿಕೊಳ್ಳುತ್ತಾಳೆ. ಅತ್ತೆ ನೋಡಿ, ಅಯ್ಯೋ ಇದೇನು ಹೊಸ ಫ್ಯಾಷನು? ಅನಾಮಿಕಾ ನಕ್ಕು, ಫ್ಯಾಷನ್ ಅಲ್ಲ ಅತ್ತೆ, ಇದು ಕಂಫರ್ಟ್. ಇಬ್ಬರು ಸ್ವಲ್ಪ ಹೊತ್ತು ನಗುತ್ತಾರೆ. ಆ ಮನೆಯ ವಾತಾವರಣ ಬದಲಾಗಿ ಹೋಗುತ್ತೆ. ನಗು, ಫನ್, ಮಮಕಾರ ಎಲ್ಲವೂ ಮತ್ತೆ ಹುಟ್ಟುತ್ತದೆ. ಒಂದು ದಿನ ರಾತ್ರಿ ರಮೇಶ್ ಅನಾಮಿಕಳನ್ನು ನೋಡಿ ಹೀಗಂತಾನೆ, ಅನಾಮಿಕಾ, ನಾನು ನಿನ್ನನ್ನು ತಪ್ಪಾಗಿ ಅರ್ಥ ಮಾಡ್ಕೊಂಡೆ. ನೀನು ದುಡ್ಡಿಲ್ಲದೆ ಇರುವವಳು ಇರ್ಬೋದು, ಆದ್ರೆ ಹೃದಯ ಮಾತ್ರ ನಿಂದು ರಿಚ್.
ರಿಚ್ ಆಗ್ಬೇಕು ಅಂದ್ರೆ ಮನಸ್ಸು ದೊಡ್ಡದಾಗಿರ್ಬೇಕು ರಾಮ್ ಎಂದು ಅನಾಮಿಕ ಅನ್ನುತ್ತಲೇ ರಮೇಶ್ ಎಷ್ಟು ಸಂತೋಷ ಪಡುತ್ತಾನೆ. ಹಾಗೆ ತನ್ನ ಹೆಂಡತಿ ಜೊತೆ ಕರೆಸ್ಕೊಳ್ಳೋದು ಅಂದ್ರೆ ರಮೇಶನಿಗೆ ತುಂಬಾ ಕೋರಿಕೆ. ಅದು ಇಷ್ಟು ದಿನಕ್ಕೆ ತೀರುತ್ತದೆ. ಆ ಮಾತು ರಮೇಶನ ಜೀವನವೆಲ್ಲ ಮರೆತು ಹೋಗ್ಲಿಲ್ಲ. ಒಂದು ವರ್ಷದ ನಂತರ ಅನಾಮಿಕಾ ತಾನು ಹುಟ್ಟಿದ ಗ್ರಾಮದಲ್ಲಿ ಒಂದು ಸೆಲ್ಫ್ ಹೆಲ್ಪ್ ಸೆಂಟರ್ ಅನ್ನು ಸ್ಟಾರ್ಟ್ ಮಾಡುತ್ತಾಳೆ. ಬಡ ಹುಡುಗಿಯರಿಗೆ manners, communication, home decor, business skill, tailoring ಅಂತದನ್ನು ಕಲಿಸಲಿಕ್ಕೆ ಶುರು ಮಾಡುತ್ತಾಳೆ. ಅತ್ತೆ ಶಾರದಾ ಅಲ್ಲಿಗೆ ಹೋಗಿ ಒಂದು ದಿನ ಮಾತನಾಡುತ್ತಾಳೆ. ನನ್ನ ಸೊಸೆ ಅನಾಮಿಕಾ ಒಂದು ಕಾಲದಲ್ಲಿ ಬಡವಳು ಅಂತ ಬೈದೆ, ಆದ್ರೆ ಈಗ ಬಡವರಿಗೆ ದಾರಿ ತೋರಿಸ್ತಾ ಇದ್ದಾಳೆ. ನಾವು ಬಡತನದಲ್ಲಿ ಇರಬಾರ್ದು, ಮನಸ್ಸು ರಿಚ್ ಆಗಿರ್ಬೇಕು. ಜನರೆಲ್ಲ ಚಪ್ಪಾಳೆ ಹೊಡೆಯುತ್ತಾರೆ. ರಮೇಶ್ ಗರ್ವದಿಂದ ಅನಾಮಿಕಳನ್ನು ನೋಡುತ್ತಾನೆ. ಅನಾಮಿಕ ನಗುತ್ತಾ ತನ್ನ ಅತ್ತೆಯನ್ನು ಅಪ್ಕೋತಾಳೆ. ಮದುವೆ ಅನ್ನೋದು ಎರಡು ಮನುಷ್ಯರ ಮಧ್ಯ ಪ್ರೇಮದ ಒಪ್ಪಂದ ಅಲ್ಲ, ಅದು ಎರಡು ಮನಸ್ಸುಗಳು ಕಲೆತು ಒಂದಾಗಬೇಕು ಅನ್ನೋ ಪ್ರಯತ್ನ. ಹಾಗೆ ಬಡ ಅನಾಮಿಕ ಶ್ರೀಮಂತ ಸೊಸೆಯಾಗಿ ಬದಲಾಗಿ ಹೋಗಿ ತನ್ನ ಜೀವನವನ್ನು ಕಾಪಾಡಿಕೊಳ್ಳುತ್ತಾ ತನ್ನ ಸಂಸಾರವನ್ನು ನಿಲ್ಲಿಸಿಕೊಳ್ಳುತ್ತಾಳೆ. ಗಂಡ ಅತ್ತೆ ಮಾವಂದಿರ ಜೊತೆ ಆನಂದದಿಂದಿರುತ್ತಾಳೆ. ಏನ್ ಶಾರದಾ, ತುಂಬಾ ದಿನದ ನಂತರ ಪಾಯಸ ಮಾಡ್ತಾ ಇದೀಯಾ? 2 ತಿಂಗಳ ನಂತರ ಮಗ ಸೊಸೆ ಪಟ್ಟಣದಿಂದ ಬರ್ತಾ ಇದ್ದಾರೆ ರೀ. ಇಬ್ರು ಬಾಯಿನೂ ಸ್ವಲ್ಪ ಸಿಹಿ ಮಾಡೋಣ ಅಂತ ಪಾಯಸ ಮಾಡ್ತಾ ಇದ್ದೀನಿ. ಎಲ್ಲ ನಿನ್ನ ಹಾರಾಟ ಹೊರತು ಮಗ ಸೊಸೆಗೆ ಪಟ್ಟಣದಲ್ಲಿ ಮಾಡುವ ಸ್ವೀಟ್ ಹಿಡ್ಸುತ್ತೆ ಹೊರತು ನೀನು ಮಾಡುವ ಪಾಯಸ ಹಿಡ್ಸುತ್ತಾ ಹೇಳು? ಹಿಡಿಸ್ಲಿ ಹಿಡಿಸ್ತಾ ಇರ್ಲಿ, ಮಗ ಸೊಸೆಗೆ ಪಾಯಸ ಮಾಡಿ ಇಟ್ಟಿದ್ದೀನಿ ಅನ್ನುವ ತೃಪ್ತಿ ನನಗೆ ಮಿಕ್ಕುತ್ತೆ ರೀ. ನಡ್ಸು ನಡ್ಸು, ನಿಮ್ಮ ಅಮ್ಮನ ಮನಸ್ಸು ಯಾವಾಗ್ಲೂ ಹೀಗೆ ಬಿಡು ಎಂದು ಪ್ರಸಾದ್ ಹೊರಗೆ ಬರುತ್ತಾನೆ. ಲ್ಯಾಪ್ಟಾಪ್ ಇರುವ ಬ್ಯಾಗ್ ಅನ್ನು ಹಿಡಿದುಕೊಂಡು ರಮೇಶ್ ದೀನವಾಗಿ ಮನೆಗೆ ಬರುತ್ತಾನೆ. ಕಡ್ಡಿಯಂತಾದ ಮಗ ರಮೇಶನನ್ನು ನೋಡಿದ ತಕ್ಷಣ ಪ್ರಸಾದನ ತಂದೆ ಹೃದಯ ತಲ್ಲಣಿಸುತ್ತದೆ. ಮಗು ರಮೇಶು, ಹೀಗೆ ಸಣ್ಣಗಾಗಿದ್ಯಾಕೋ? ಸಮಯಕ್ಕೆ ಸರಿಯಾಗಿ ತಿಂತಾ ಇಲ್ವಾ? ಹೇಗಿದ್ಯಪ್ಪ? ಅಮ್ಮ ಎಲ್ಲಿದ್ದಾಳೆ? ನಾವು ಚೆನ್ನಾಗಿದ್ದೀವಪ್ಪ, ಮನೆಯೊಳಗೆ ಬಾ. ಇಷ್ಟಕ್ಕೂ ಸೊಸೆಯಲ್ಲಿ? ಅನಾಮಿಕಾ ಸಿಟಿನಲ್ಲೇ ಇದ್ದಾಳೆ ಎಂದು ರಮೇಶ್ ಹೇಳುತ್ತಾ ಇರುವಾಗ ಕಿಚನ್ ಒಳಗಿರುವ ಶಾರದಾ ಸಂತೋಷದಿಂದ ಮಗನ್ ಧ್ವನಿ ಕೇಳಿಸ್ತಾ ಇದೆ, ಪಟ್ಟಣದಿಂದ ಬಂದಿದ್ದಾನೋ ಏನೋ ಎಂದು ಹಾಲೊಳಗೆ ಬರುತ್ತಾಳೆ. ಮನೆಯಲ್ಲಿ ನಿಂತುಕೊಂಡು ಮಾತನಾಡುತ್ತಿರುವ ತಂದೆ ಮಗನ ಕಡೆ ನೋಡುತ್ತಾಳೆ. ಶಾರದಂಗೆ ಬಹಳ ಸಂಭ್ರಮವೆನಿಸುತ್ತದೆ. ಮಗು ರಮೇಶು ಎಂದು ಮಗ ರಮೇಶನ ಹತ್ರಕ್ಕೆ ಬರ್ತಾಳೆ. ಚೆನ್ನಾಗಿದೀಯಮ್ಮ? ಚೆನ್ನಾಗಿದ್ದೀನಿ ಮಗನೇ ಎಂದು ಪ್ರೇಮದಿಂದ ತುಂಬಿದ ಕಣ್ಣಿನಿಂದ ಮಗನನ್ನು ನೋಡುತ್ತಾಳೆ ಶಾರದಾ. ರಮೇಶ್ ಸಣ್ಣಗಾಗಿರುತ್ತಾನೆ. ಮುಖದಲ್ಲಿ ದಿಗಿಲು ತುಂಬಿಕೊಂಡಿರುವ ಹಾಗೆ ಕಾಣಿಸುತ್ತೆ. ನೀನೇನು ಮಗನೇ ಹೀಗೆ ಸಣ್ಣಗಾಗಿದ್ಯಾ? ಸೊಸೆ ಸರಿಯಾಗಿ ಅಡ್ಗೆ ಮಾಡ್ತಾ ಇಲ್ವಾ? ಹೊರಗಡೆ ಫುಡ್ ತಿಂತಾ ಇದೀಯಾ? ನಿಜಕ್ಕೂ ನಿಂಗು ಹೊರಗಿನ ಫುಡ್ ಹಿಡ್ಸೋದೇ ಇಲ್ಲ. ಶಾರದಾ, ನೋಡಿದ್ದು ಕೇಳಿದ್ದು ಸಾಕು, ನೀನು ಮಾಡಿದ ಪಾಯಸ ತಗೊಂಬಂದ್ ಕೊಡು. ಮಗ ಯಾವಾಗ ತಿಂದಿದ್ದಾನೋ ಏನೋ. ಈಗ್ಲೇ ತರ್ತೀನಿ ರೀ. ಎಲ್ಲ ನಿನ್ನ ಪಟ್ಟಣದ ಮಗಂಗೇನಾ, ಈ ಹಳ್ಳಿ ಗಂಡಂಗೇನಾದ್ರೂ ಇದೆಯಾ? ನಿಮ್ಮ ನಂತರನೇ ಮಗ, ಮೊದ್ಲು ನಿಮ್ಗೆ ಕೊಡ್ತೀನಿ, ಮಿಕ್ಕಿದ್ರೆ ಮಗಂಗ್ ಕೊಡ್ತೀನಿ ರೀ ಎಂದು ಶಾರದಾ ಹೊರಟು ಹೋಗುತ್ತಾಳೆ. ಇನ್ನು ತಂದೆ ಮಗ ಇಬ್ಬರು ಕೂತ್ಕೊಂಡಿರ್ತಾರೆ.
ಸೊಸೆ ಹೇಗಿದ್ದಾಳೆ ಮಗನೇ? ಏನಾದ್ರೂ ವಿಶೇಷನಾ? ಅಪ್ಪ, ನನಗೆ ಮದುವೆಯಾಗಿ 6 ಮಂತ್ಸ್ ಆಗಿದೆ, ಆಗ್ಲೇ ವಿಶೇಷನಾ? ಲೈಫ್ನ ಎಂಜಾಯ್ ಮಾಡೋದಕ್ಕೆ ಬಿಡಿ ಎಂದು ಇಬ್ಬರು ಮಾತನಾಡಿಕೊಳ್ಳುತ್ತಾ ಇರ್ತಾರೆ. ಮೂವರು ಕೂತ್ಕೊಂಡು ಮಾತನಾಡಿಕೊಳ್ತಾ ಪಾಯಸ ತಿನ್ನುತ್ತಾರೆ. ಒಂದು 10 ನಿಮಿಷದ ನಂತರ, ಅಮ್ಮ ಅಪ್ಪ, ನೀವು ಕೂಡ ನಮ್ ಜೊತೆನೆ ಸಿಟಿಗೆ ಬಂದ್ಬಿಡಿ. ಸರಿ ಮಗನೇ, ಈ ಮಾತಿಗಾಗಿಯೇ ನಾನು 2 ತಿಂಗಳಿನಿಂದ ಎದುರು ನೋಡ್ತಾ ಇದ್ದೀನಿ. ಬನ್ನಿ, 10 ನಿಮಿಷದಲ್ಲಿ ಬಟ್ಟೆಗಳನ್ನೆಲ್ಲ ಜೋಡಿಸ್ತೀನಿ ಮಗನೇ ಎಂದು ಶಾರದಾ ಹೊರಟು ಹೋಗುತ್ತಾಳೆ. ಇಷ್ಟರಲ್ಲಿ ರಮೇಶನ ಫೋನ್ ಮೊಳಗುತ್ತದೆ. ಹಲೋ ಅನಾಮಿಕಾ ಎಂದು ಹೊರಗೆ ಹೊರಟು ಹೋಗುತ್ತಾನೆ. ಇನ್ನು ಸಿಟಿಯಲ್ಲಿ ಒಂದು ಅಪಾರ್ಟ್ಮೆಂಟ್ ಅದು. ಅನಾಮಿಕಾ ಬಾಲ್ಕನಿಯಲ್ಲಿ ನಿಂತ್ಕೊಂಡು ಫೋನಲ್ಲಿ ಮಾತಾಡ್ತಾಳೆ. ಇದು ಕೇಳಿಸ್ತಾ ನಮ್ಮ ಪಕ್ಕದ ಫ್ಲಾಟ್ ನಲ್ಲಿರುವ ರಮಾದೇವಿಗೆ ಅದೃಷ್ಟ ಹಿಡಿದಿದೆ. ಅನಕೊಂಡ ರೂಪದಲ್ಲ ನಿಮಗೆ ಆವಾಗ್ಲೂ ವ್ಯಂಗ್ಯನೇ. ಈ ಮಧ್ಯ ನನ್ನ ಹತ್ರ ಕೂಡ ಹೇಳಿದ್ಲು, 2000 ಕೊಟ್ಟು ಲಾಟರಿ ಟಿಕೆಟ್ ಕೊಂಡ್ಕೊಂಡೆ, ನಮ್ಮ ಅದೃಷ್ಟ ಚೆನ್ನಾಗಿದ್ರೆ ನಮ್ಗೆ 10 ಲಕ್ಷ ಬರುತ್ತೆ ಅಂತ. ನನ್ನನ್ ಕೂಡ ಕೊಂಡ್ಕೊ ಅಂದ್ಲು, ಆದ್ರೆ ತಾವೇ ಬೇಡ ಅಂತ ಹೇಳಿದ್ರಿ. ಅನಾಮಿಕಾ, ನಾನು ಊರಿಗೆ ಬಂದಿದ್ದೀನಿ, ಕನಿಷ್ಠ ನಮ್ಮ ಅಮ್ಮ ಅಪ್ಪ ಹೇಗಿದ್ದಾರೆ ಅಂತ ಕೇಳಲ್ವಾ? ನಾನು ಕ್ಷೇಮವಾಗಿ ಊರಿಗೆ ಬಂದಿದ್ದೀನ ಇಲ್ವಾ ಅಂತ ತಿಳಿಸ್ಕೊಳಲ್ವಾ? ಅಯ್ಯೋ, ನಿಮ್ಮೂರಿಗೆ ನೀವು ಕ್ಷೇಮವಾಗಿ ಹೋಗದೆ ಹೇಗಿರ್ತೀರಾ ಹೇಳಿ? ಏನು ಅತ್ತೆ ಮಾವನ ಬಗ್ಗೆ ಅಂತೀರಾ? ಅವರು ಚೆನ್ನಾಗಿದ್ದಾರೆ ಅಂತ ಗೊತ್ತು ಕೂಡ ಮತ್ತೆ ಚೆನ್ನಾಗಿದ್ದೀರಾ ಅಂತ ಕೇಳೋದು ಏನ್ ಚೆನ್ನಾಗಿರುತ್ತೆ ಹೇಳಿ? ಈಗ ಏನು ಎಂದು ರಮೇಶ್ ಕೇಳುತ್ತಲೇ ಅನಾಮಿಕಾ ವಿಷಯವೆಲ್ಲವನ್ನೂ ಹೇಳುತ್ತಾಳೆ. ಅನಾಮಿಕಾ, ನಮ್ಮ ಸಂಪಾದನೆಯನ್ನು ಹಿಡ್ಕೊಂಡೇ ನಮ್ಮ ಖರ್ಚು ನೋಡ್ಬೇಕು, ಉಳಿತಾಯ ಮಾಡ್ಬೇಕು ಅಷ್ಟೇ ಹೊರತು ಪಕ್ಕದ ಮನೆಯವರು ಕೊಂಡ್ಕೊಂಡು ಎದುರಿನ ಮನೆಯವರು ಕೊಂಡ್ಕೊಂಡ್ರು ನಾವು ಕೂಡ ಕೊಂಡ್ಕೊಳ್ಳೋಣ ಅಂತ ಹಠ ಹಿಡಿದ್ರೆ ಹೇಗೆ ಹೇಳು? ಯಾವಾಗಾದ್ರೂ ನನ್ ಮಾತು ಕೇಳಿದಿರಾ ಈಗ ಕೇಳೋದಕ್ಕೆ ಎಂದು ಫೋನ್ ಇಡುತ್ತಾಳೆ. ರಮೇಶ್ ಅಸಹನೆಯಿಂದ ಮನೆಯೊಳಗೆ ಬರುತ್ತಾನೆ. ರೂಮಿನಲ್ಲಿ ಶಾರದಾ ಪ್ರಸಾದರು ಮಾತನಾಡಿಕೊಳ್ತಾ ಇರೋ ಮಾತುಗಳನ್ನ ಕೇಳಿಸ್ಕೊತಾನೆ. ಮಗ ಸೊಸೆ ಏಕಾಂತವಾಗಿ ಇರ್ತಾರೆ, ಸಿಟಿಗೆ ನಾವೇನಕ್ಕೆ ಶಾರದಾ? ನಾವು ಸಿಟಿಗೆ ಹೋಗ್ತಾ ಇರೋದು ಮಗ ಸೊಸೆಯ ಏಕಾಂತವನ್ನ ಹಾಳು ಮಾಡೋದಕ್ಕಾಗಿ ಅಲ್ಲ, ಗಂಡ ಹೆಂಡತಿರ ಬಂಧವನ್ನು ಮತ್ತಷ್ಟು ಗಟ್ಟಿಯಾಗಿ ನಿಲ್ಸೋದಕ್ಕೆ. ನನಗರ್ಥವಾಗಿಲ್ಲ ಶಾರದಾ. ಸಿಟಿಗೆ ಹೋಗೋಣ ಬನ್ನಿ, ಅಲ್ಲಿಗೆ ಹೋದ ಮೇಲೆ ಎಲ್ಲ ವಿಷಯವೂ ಅರ್ಥವಾಗುತ್ತೆ ಎಂದು ರೂಮಿನೊಳಗಿಂದ ಲಗೇಜ್ ಬ್ಯಾಗಿನ ಜೊತೆ ಶಾರದಾ ದಂಪತಿಗಳು ಬರುತ್ತಾರೆ. ರಮೇಶ್ ತಾಯಿ ಶಾರದಳನ್ನು ನೋಡುತ್ತಾ, ಎಷ್ಟಾದ್ರೂ ಯಾವಾಗ್ಲಾದ್ರೂ ಅಮ್ಮ ಅಮ್ಮನೇ, ನಾವು ಅಮ್ಮಂಗೆ ಹೇಳಬೇಕಾದ ಅಗತ್ಯನೇ ಇಲ್ಲ. ನಮ್ಮ ನಡವಳಿಕೆ ಮೇಲೆ ಅಮ್ಮನಿಗೆ ಪೂರ್ತಿಯಾದ ಅವಗಾಹನೆ ನಾವು ಹೊಟ್ಟೆಯಲ್ಲಿದ್ದಾಗ್ಲೇ ಬರುತ್ತೆ. ನಮ್ಮ ಮಾತನ್ನ ನೋಡಿ ಕೈಯನ್ನು ಹಿಡಿದು ನಾವು ಹೇಗಿದ್ದೇವೋ ಎಂದು ಆಗ್ಲೇ ಅರ್ಥ ಮಾಡ್ಕೋತಾರೆ. ಇನ್ನು ಇಲ್ಲ ಸಲ್ಲದ ದೊಡ್ಡಸ್ತನಕ್ಕೆ ಹೋಗ್ಬೇಕು ಅನ್ನುವ ನನ್ನ ಹೆಂಡತಿಗೆ ಖಚಿತವಾಗಿ ಬುದ್ಧಿ ಬರುತ್ತೆ ಅನ್ಕೋತೀನಿ ಎಂದು ರಮೇಶ್ ತನ್ನ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಿದ್ದರೆ ಶಾರದಾ ಹೇಳುತ್ತಾಳೆ, ಏನ್ ಮಗನೇ ಹೋಗೋಣ್ವಾ ಬಾಮ್ಮ ಎಂದು ತಾಯಿ ತಂದೆಯರ ಜೊತೆ ಸಿಟಿಗೆ ಹೊರಡುತ್ತಾನೆ.
3 ಗಂಟೆಯ ಪ್ರಯಾಣದ ನಂತರ ಅಪಾರ್ಟ್ಮೆಂಟ್ ನಲ್ಲಿ ಇರುತ್ತಾ ಇರುವ ಫ್ಲಾಟ್ಗೆ ಸೇರ್ಕೋತಾನೆ. ಅನಾಮಿಕಾ ಅವರನ್ನು ನೋಡಿ ಆಶ್ಚರ್ಯ ಹೋಗುತ್ತಾಳೆ. ಬಾಯಿಂದ ಒಂದು ಮಾತು ಬರ್ಲಿಲ್ಲ. ಗಂಡ ರಮೇಶನ ಕಡೆ ಕೋಪದಿಂದ ನೋಡ್ತಾಳೆ. ಶಾರದಾ ಆ ನೋಟವನ್ನು ಗಮನಿಸುತ್ತಾಳೆ. ಏನಮ್ಮ ಸೊಸೆ, ನಿನ್ನ ನೋಟದಿಂದ ನನ್ ಮಗನ್ನ ಆಮೇಲೆ ಭಯಪಡಿಸುವಂತೆ ಮೊದ್ಲು ನಮ್ಮನ್ನ ಒಳಗೆ ಕರೀತೀಯಾ ಇಲ್ವಾ? ಅಯ್ಯೋ ಅತ್ತೆ, ಇದು ನಿಮ್ಮನೆ, ನಿಮ್ಮನ್ನ ಬನ್ನಿ ಹೋಗಿ ಅಂತ ನಾನ್ ಹೇಳ್ತೀನ ಹೇಳಿ? ಶಾರದಾ ಅವರು ಮನೆಯೊಳಗೆ ಬರುತ್ತಾರೆ. ಅಲ್ಲಿರುವ ಒಂದು ಸೋಫಾದಲ್ಲಿ ಕುತ್ಕೋತಾರೆ. ಅನಾಮಿಕಾ ಏನೋ ಮಾತನಾಡದೆ ಅಡುಗೆ ಮಾಡಲಿಕ್ಕೆ ಶುರು ಮಾಡುತ್ತಾಳೆ. ಬಾಪ್ಪ, ಫ್ರೆಶ್ ಆಗುವಂತೆ. ಪ್ರಸಾದನ್ನು ಕರೆದುಕೊಂಡು ರೂಮಿನೊಳಗೆ ಹೋಗುತ್ತಾನೆ ರಮೇಶ್. ಶಾರದಾ ಕಿಚನ್ ಒಳಗೆ ಹೋಗುತ್ತಾಳೆ. ಸೊಸೆ ಜೊತೆ ಸರಿಯಾಗಿ ಮಾತನಾಡುತ್ತಾ ಅಡುಗೆ ಮಾಡೋದಕ್ಕೆ ಶುರು ಮಾಡುತ್ತಾಳೆ. ಅರ್ಧ ಗಂಟೆಯ ನಂತರ ಎಲ್ಲರೂ ಕೂತ್ಕೊಂಡು ಊಟ ಮಾಡುತ್ತಾರೆ. ಹಾಗೆ ಆ ದಿನ ಕಳೆದು ಹೋಗುತ್ತೆ. ಮಾರನೇ ದಿನ ರಮೇಶ್ ಆಫೀಸ್ಗೆ ಹೊರಟು ಹೋಗುತ್ತಾನೆ. ಪ್ರಸಾದ್ ಅಪಾರ್ಟ್ಮೆಂಟ್ ಪಾರ್ಕ್ ಅಲ್ಲಿ ಕೂತಿರ್ತಾನೆ. ಶಾರದಾ ನಿಧಾನವಾಗಿ ಸೊಸೆಯನ್ನು ಕೇಳೋದಕ್ಕೆ ಶುರು ಮಾಡ್ತಾಳೆ. ಏನಮ್ಮ ಅನಾಮಿಕಾ, ಇಬ್ರು ಚೆನ್ನಾಗಿ ಇದ್ದೀರಲ್ವಾ? ಚೆನ್ನಾಗಿದ್ದೀವಿ ಅತ್ತೆ, ಆದ್ರೆ ಅವರೇ ಕೆಲವು ವಿಷಯದಲ್ಲಿ ನನ್ನ ಮಾತನ್ನ ನಿಜಕ್ಕೂ ಹಚ್ಕೊಳ್ಳೋದೇ ಇಲ್ಲ. ಏನು ಸೊಸೆ ಆ ಕೆಲವು ವಿಷಯಗಳು ನನಗೆ ಹೇಳು, ನಾನು ಮಗನಿಗೆ ಅರ್ಥವಾಗುವ ಹಾಗೆ ಹೇಳ್ತೀನಲ್ಲ. ನಮ್ಮ ಪಕ್ಕದ ಫ್ಲಾಟ್ ಅಲ್ಲಿರುವ ಸುಮತಿ ಅವರ ಗಂಡ ಮ್ಯಾನೇಜರ್ ಅತ್ತೆ. ಆಕೆ ಬಂಗಾರದ ಒಡವೆಗಳು, ಬೆಲೆ ಬಾಳುವ ಬಟ್ಟೆಗಳು, ದೊಡ್ಡ ಕಾರು ತಗೊಂಡಿದ್ದಾರೆ. ಅದನ್ನ ನೋಡಿ ನಿನ್ನ ಮನಸ್ಸಿನಲ್ಲಿ ಈರ್ಷ್ಯೆ ಬಂತ ಸೊಸೆ? ಈರ್ಷ್ಯೆ ಅಲ್ಲ ಅತ್ತೆ, ನಾನು ಕೂಡ ಇರುತ್ತೆ ಅಲ್ವಾ, ನನ್ ಗಂಡ ಕೂಡ ಹಾಗೆ ಸಂಪಾದಿಸ್ಬೇಕು ಅಂತ, ಬಂಗಾರದ ಒಡವೆಗಳು, ಬೆಲೆ ಬಾಳುವ ಸೀರೆಗಳು ಕೊಂಡ್ಕೋಬೇಕು ಅಂತ, ನಾನು ಕೂಡ ಅವರ ಹಾಗೆ ಹೀಗೆ ಇರ್ಬೇಕು ಅಂತ ನನ್ಗೂ ಇರುತ್ತಲ್ಲ ಅತ್ತೆ. ಹೇಳಿ, ನಾನು ಆಸೆ ಪಡೋದ್ರಲ್ಲಿ ತಪ್ಪೇನಿದೆ? ಸ್ವಲ್ಪವೂ ತಪ್ಪಿಲ್ಲ ಸೊಸೆ. ಎಲ್ರು ಜೀವನದಲ್ಲಿ ಬೆಳೀತಾ ಇದ್ದಾರೆ, ನಾವು ಮಾತ್ರ ಹೀಗೆ ಇಲ್ಲೇ ಇದ್ದೀವಿ ಅಂತ ಅವ್ರ ಜೊತೆ ಹೇಳ್ತಾ ಇದ್ರೆ ಏನು ಮಾತ್ರ ಕಿವಿಲೇ ಹಾಕೋತಿಲ್ಲ ಅತ್ತೆ, ತೃಪ್ತಿಯಾಗಿ ಊಟ ಕೂಡ ಮಾಡೋದಕ್ಕೆ ಬಿಡಲ್ಲ ಅಂತ ಕೋಪ ಮಾಡ್ಕೋತಾ ಇದ್ದಾರೆ. ಜೀವನ ಇನ್ನೊಬ್ಬರ ಹೋಲಿಕೆ ಮೇಲೆ ನಡೆಯೋದಿಲ್ಲ ಅನಾಮಿಕಾ, ನಾವು ಇರೋದ್ರಲ್ಲಿಯೇ ಸಂತೋಷವಾಗಿರ್ಬೇಕು ಅಂತ ಹೇಳ್ತಾ ಇರ್ತಾರೆ. ಪಕ್ಕದ ಮನೆಯವನ ಸಂಬಳ, ಸುಮತಿ ಹಾಕೊಳ್ತಾ ಇರುವ ಒಡವೆಗಳು, ಉಟ್ಕೊಳ್ಳುವ ಸೀರೆ ಬಗ್ಗೆ ಆಗೋಯ್ತು. ಇನ್ನೇನಿದೆ ಸೊಸೆ ನನ್ ಮಗ ಹಚ್ಕೊಳ್ಳದೆ ಇರೋದು? ರಮಣಿ ಅಂತ ನಮ್ಮ ಕೆಳಗಿನ ಫ್ಲಾಟ್ ಅಲ್ಲಿ ಇರ್ತಾರೆ ಅತ್ತೆ. ಅವಳ ಗಂಡ ಗೌರ್ಮೆಂಟ್ ಆಫೀಸಲ್ಲಿ ಗುಮಾಸ್ತ ಆಗಿ ಕೆಲಸ ಮಾಡ್ತಾನೆ. ನಿಮ್ಮ ಮಗಂಗಿಂತ ಕಡಿಮೆ ಸಂಬಳನೇ. ಒಂದ್ಸಲ ಅವ್ರ ಮನೆಗೆ ಹೋಗಿ ನೋಡಿ. ವಾಷಿಂಗ್ ಮೆಷಿನ್, ಕೂಲರು, AC, ದೊಡ್ಡ ಫ್ರಿಜ್ಜು ಎಲ್ಲ ಬೆಲೆ ಬಾಳೋದೇ ಇದೆ. ಸರಿ ಅಮ್ಮ ಸೊಸೆ, ನಾನು ರಮಣಿ ಮನೆಗೆ ಹೋಗಿ ತಿಳ್ಕೊತೀನಿ. ಇನ್ನು ಇನ್ನು ಅಂದ್ರೆ ಏನ್ ಹೇಳಿ ಅತ್ತೆ, ಒಂದು ಸಿನಿಮಾಗೆ ಕರ್ಕೊಂಡ್ ಹೋಗಲ್ಲ, ಒಂದು ಪಾರ್ಕಿಗೆ ಕರ್ಕೊಂಡ್ ಹೋಗಲ್ಲ, ಸಂಡೆ ದಿನ ಮನೆ ಹತ್ರನೇ ಇರ್ತಾನೆ. ಹಾಗೆ ಹಾಯಾಗಿ ಹೊರಗೋಗೋಣ ಬನ್ನಿ ಅಂತ ಕೇಳಿದ್ರೆ ಸುಸ್ತಾಗಿದೆ ಅಂತಾರೆ. ಮನೇಲಿ ಒಬ್ಳೇ ಇರ್ತೀನಿ, ಎಷ್ಟು ಬೋರ್ ಆಗಿರುತ್ತೋ ಆಲೋಚಿಸ್ಬೇಕಲ್ವಾ ಅತ್ತೆ.
ಹೌದು ಸೊಸೆ, ನಾನು ಈ ವಿಷಯನ ಮಗ ಬಂದ ಮೇಲೆ ಅರ್ಥವಾಗುವಾಗ ಹೇಳ್ತೀನಿ. ಇನ್ಮೇಲಿಂದ ನಿನ್ಗೆ ಎಂತ ಕಷ್ಟನೂ ಇರೋದಿಲ್ಲ ಎಂದು ಶಾರದಾ ಹೇಳುತ್ತಲೇ ಅನಾಮಿಕಾ ಸಂತೋಷ ಪಡುತ್ತಾಳೆ. ಶಾರದಾ ಕೂಡ ಪಾರ್ಕ್ ಒಳಗೆ ಬರ್ತಾಳೆ. ಪ್ರಸಾದನ ಪಕ್ಕದಲ್ಲಿ ಕೂತ್ಕೋತಾಳೆ. ಮಗನ ಸಂಸಾರದಲ್ಲಿ ಬಂದಿರುವ ತಳಮಳದ ಬಗ್ಗೆ ಹೇಳುತ್ತಾಳೆ. ಮತ್ತೆ ಅದಕ್ಕೆ ಪರಿಹಾರ ಏನು ಶಾರದಾ? ಅದೇ ಆಲೋಚನೆ ಮಾಡ್ತಾ ಇದ್ದೀನಿ ರೀ. ಸೊಸೆಯ ತುಂಬು ಸಂಸಾರವನ್ನು ಹೇಗೆ ಸರಿ ಮಾಡಬೇಕು ಅಂತ ಆಲೋಚಿಸ್ತಾ ಇದ್ದೀನಿ. ತೂತವಿರದ ಕೊಡೆ ಜಗಳವಿಲ್ಲದ ಸಂಸಾರ ಇರೋದಿಲ್ಲ ಶಾರದಾ. ಸುಮತಿ ಗಂಡ ಒಬ್ಬ ಮ್ಯಾನೇಜರ್. ಅವನ ಸಂಪಾದನೆ ಎಲ್ಲ ಯಾಕೆ ಅಷ್ಟೆಲ್ಲ ಅವಳಿಗೆ ಬಂಗಾರದ ಚೈನು ಕೊಂಡ್ಕೊತಾ ಇದೆಯನ್ನೋ ಗೊತ್ತಾ? ಹಾಗೆ ರಮಣಿ ಗಂಡ ಸಂಬಳ ಕಡಿಮೆ ಆಗಿದ್ರು ಅಷ್ಟ ಬೆಲೆ ಬಾಳುವ ಜೀವನವನ್ನು ಹೇಗೆ ಕಳೀತಾ ಇದ್ದಾನೋ ನೀನ್ ತಿಳ್ಕೋಬೇಕು. ಹಾಗೆ ಅವರಿಬ್ಬರು ಮಾತನಾಡಿಕೊಳ್ಳುತ್ತಾರೆ. ಒಂದು 2 ದಿನದ ನಂತರ, ಸೊಸೆ, ನೀನು ಆದರ್ಶವಾಗಿ ತೆಗೆದುಕೊಂಡ ಸುಮತಿ ಗಂಡನಿಗೆ ಇನ್ನೊಬ್ಬರ ಜೊತೆ ಗೊತ್ತಾಯ್ತು ಅತ್ತೆ, ಬಂಗಾರ ಸೀರೆಗಳು ಕೊಂಡುಬಿಟ್ಟು ಸುಮತಿ ಬಾಯನ್ನ ಮುಚ್ತಾ ಇದ್ದಾನೆ ಅಂತ ಸುಮತಿ ರಾತ್ರಿ ಹೇಳಿದ್ಲು. ಇನ್ನು ರಮಣಿ ಅವಳ ಗಂಡ ಕೂಡ ಟೇಬಲ್ ಕೆಳಗೆ ಕೈ ಇಡ್ತಾ ಇದ್ದಾನೆ ಅಂತ ಗೊತ್ತಾಯ್ತು ಅತ್ತೆ. ಈಗ ಹೇಳು, ಸುಮತಿನ ರಮಣಿನ ನೋಡಿ ನಿನ್ನ ತುಂಬು ಸಂಸಾರವನ್ನು ನಾಶ ಮಾಡುವ ಉದ್ದೇಶದಲ್ಲಿ ಕಾಲಿಟ್ಟಿದ್ಯಾ? ಆ ಕೆಲ್ಸನೇ ಅಲ್ವಾ ನನ್ನ ಮಗಂಗೂ ಮಾಡು ಅಂತ ಹೇಳ್ತಾ ಇದೀಯಾ? ಬೇಡ ಅತ್ತೆ, ಅವ್ರ ಹಾಗೆ ಏನೋ ಬೇಡ, ಅವರು ಅವ್ರ ಹಾಗಿದ್ರೆ ಸಾಕು, ಇದ್ದಿದ್ರಲ್ಲೇ ನಾನು ಸಂತೋಷವಾಗಿರ್ತೀನಿ. ನಿನ್ನ ಹತ್ರವಿರುವ ಕನ್ನಡಿ ಚಿಕ್ಕದಲ್ವಾ, ಚೂರ್ ಚೂರ್ ಮಾಡಿ ನೋಡ್ಕೊಂಡ್ರೆ ಅದ್ರಲ್ಲಿ ನಿನ್ ಮುಖನೇ ಒಡೆದ ಹಾಗೆ ಕಾಣಿಸುತ್ತೆ. ಆಗ ಎಷ್ಟು ಹತ್ರ ಅಂಟ್ಕೊಳ್ಳೋದಿಲ್ಲ. ನಮ್ಮ ಕೈಯಲ್ಲಿರೋದನ್ನ ಪ್ರೇಮವಾಗಿ ಬದಲಾಯಿಸ್ಕೊಂಡ್ರೆ ಮನೆ ಕೂಡ ಪ್ರೇಮವಾಗೇ ಇರುತ್ತೆ, ಸಂಸಾರ ಕೂಡ ಚೆನ್ನಾಗಿ ಸಂತೋಷದಿಂದ ಇರುತ್ತೆ ಸೊಸೆ. ನಿಜ ಹೇಳಿದ್ರೆ ಅತ್ತೆ, ಅಕ್ಕಪಕ್ಕದವರನ್ನು ಹೋಲಿಸ್ಕೊಳ್ಳೋದಕ್ಕಿಂತ ನಮಗಿರುವುದನ್ನ ನಾವು ಕಾಪಾಡ್ಕೊಳ್ಳೋದೇ ನಿಜವಾದ ಧನ. ಅದೇ ಚಂದದ ಸಂಸಾರ. ಮನಸ್ಸಿನಲ್ಲಿ ತೃಪ್ತಿ ಇದ್ರೆ ಮನೆ ಯಾವಾಗ್ಲೂ ತುಂಬಿರುತ್ತೆ, ಸಂಸಾರ ಯಾವಾಗ್ಲೂ ಚೆನ್ನಾಗಿರುತ್ತೆ ಸೊಸೆ. ಇನ್ನು ಆ ದಿನದಿಂದ ಅನಾಮಿಕಾ ರಮೇಶರ ಜೊತೆ ಪ್ರೇಮದಿಂದ ಇರುವುದು, ಹಿಡಿಸಿದ್ದು ಮಾಡ್ಕೊಡೋದು, ನಗುತ್ತಾ ಮಾತನಾಡುವುದು ಇದೆಲ್ಲ ಮಾಡ್ತಾ ಇರ್ತಾ ಇದ್ಲು. ರಮೇಶ್ ಎಷ್ಟೋ ಸಂತೋಷ ಪಡುತ್ತಾನೆ. ಬಂದ ಕೆಲಸ ಆಗಿ ಹೋಯ್ತು ಎಂದು ಶಾರದಾ ದಂಪತಿಗಳು ತಿರುಗಿ ಹೊರಡುತ್ತಾರೆ. ಅಕ್ಕಪಕ್ಕದವರ ಜೊತೆ ಹೋಲಿಸಿಕೊಂಡರೆ ನಮ್ಮ ಸಂತೋಷವು ನಶಿಸುತ್ತದೆ. ನಮಗೆ ಇರುವುದ್ರಲ್ಲೇ ಪ್ರೇಮದಿಂದ ನೋಡ್ಕೊಂಡ್ರೆ ನಮ್ಮ ಸಂಸಾರ ತುಂಬಿಕೊಂಡಿರುತ್ತೆ. ಅತ್ತೆ ಮಾವಂದಿರ ಜ್ಞಾನ ಸೊಸೆ ಅರ್ಥ ಮಾಡಿಕೊಳ್ಳೋದು ತಿಳ್ಕೊಂಡ್ರೆ ಆ ಕುಟುಂಬ ಸಂಪೂರ್ಣವಾಗಿ ಬದಲಾಗುತ್ತೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರ ಕತೆ ಜೊತೆ ಮತ್ತೆ ಸೇರೋಣ. ನಮಸ್ತೆ.